ನಮಸ್ತೆ, Sowmya Dayanand ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ಹೇಳ್ಕೊಡ್ತೀನಿ ನೋಡಿ. ಇದು ಅದ್ಭುತ ಔಷಧ ರೀ, ರೆಸಿಪಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಬಟ್ ತುಂಬ ಒಳ್ಳೆಯ ಔಷಧಿ, ಎಲ್ಲರ ಮನೆಯಲ್ಲೂ ಎಲ್ಲರಿಗೂ ಯೂಸ್ ಆಗೋ ಅಂಥ ಔಷಧಿ. ಇದನ್ನು ಪ್ಯಾರ್ಲೆಕಾಯಿ ಅಥವಾ ಸೀಬೆಕಾಯಿ ಎಲೆ ಅಂತ ಕರೀತಾರೆ. ಇದನ್ನು ಆರರಿಂದ ಎಂಟು ಎಲೆ ತಗೊಳ್ಳಿ, ಚೆನ್ನಾಗಿ ತೊಳೆದು ಎರಡು ಗ್ಲಾಸ್ ನೀರು ಹಾಕಿ ಕುದಿಸೋಕ್ಕಿಡಿ. ಒಂದು ಐದು ನಿಮಿಷ ಕುದಿಸಿ ಸಾಕು. ನಂತರ ಒಂದು ಎರಡು ನಿಮಿಷ ಹಾಗೇ ಬಿಡಿ. ಸ್ವಲ್ಪ ಹೊತ್ತು ಬಿಟ್ಟ ನಂತರ ಅದನ್ನು ಸೋಸ್ಕೊಂಡು ಈ ಕಷಾಯ ಸಂಧಿವಾತ, ಆಮವಾತ, ಕಾಲು ನೋವು, ಕೈ ನೋವು ಎಲ್ಲದಕ್ಕೂ ಉತ್ತಮ ಔಷಧ ರೀ. ಒಂದು ಮೂರು ತಿಂಗಳು ಕುಡಿದು ನೋಡಿ, ಆಗ ನೀವೇ ಹೇಳ್ತೀರ ರಿಸಲ್ಟ್. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ರೀ. ಹದಿನೈದು ದಿನಕ್ಕೆ ಕೊಡುತ್ತೆ. ಆದರೆ ಒಂದು ಮೂ ಆ ಮೂರು ತಿಂಗಳು ಅಥವಾ ಆರು ತಿಂಗಳು ಕುಡೀರಿ, ಒಳ್ಳೆಯದಲ್ವ. ಕಾಫಿ ಟೀ ಬಿಟ್ಬಿಡಿ.